ಪ್ರಧಾನಮಂತ್ರಿಯವರಿಗೆ ರಾಜೀನಾಮೆ ಕೊಡೋಕೆ ಕೇಳ್ರಿ. ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಕೋಲ್ ಮೈನ್ಸ್ ಹಗರಣ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಪ್ರಹ್ಲಾದ್ ಜೋಶಿ ಸಾಹೇಬರು ಕೋಲ್ ಹಗರಣ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ, ಮೊದಲನೇದು. ಎರಡನೇದು, ಸುಪ್ರೀಂ ಕೋರ್ಟು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಯಾವುದಕ್ಕೆ? ಎಲೆಕ್ಟ್ರಲ್ ಬಾಂಡ್ಗಳಿಗೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಪ್ರಧಾನಮಂತ್ರಿ ಅದ್ರ ಬಗ್ಗೆ ರಿಸೈನ್ ಮಾಡ್ತಾರಾ? ಮೊನ್ನೆ ತಾನೇ ಟೆರರಿಸ್ಟ್ ಅಟ್ಯಾಕ್ ಆಯ್ತು, ಪ್ರಧಾನಮಂತ್ರಿ ರಿಸೈನ್ ಮಾಡ್ತಾರಾ? ಒಂದ್ ವರ್ಷ ಹಿಂದೆ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಎಲ್ಲ ಉದ್ಘಾಟನೆಗಳು ಸೋರ್ತಾ ಇದಾವೆ. ಏರ್ಪೋರ್ಟ್ ಯಾರು ತಲೆ ಮೇಲೆ ಬಿದ್ದು ಸತ್ತೋಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಎಲ್ಲ ಹೈವೇಗಳಲ್ಲಿ ಅವರೇ ಸಿಂಗಲ್ ವಾಕ್ ಮಾಡ್ತಾ ಕೈ ತೋರ್ಸೋದ್ರು, ಅವೆಲ್ಲ ನೀರು ತುಂಬಿದಾವೆ, ಅವ್ರು ರಾಜೀನಾಮೆ ಕೊಡ್ತಾರಾ? NEET, NEET 25 lakh ಮಕ್ಕಳಿಗೆ ಈ ದೇಶದಲ್ಲಿ ಅನಾನುಕೂಲ ಆಗಿದೆ. ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ, ಫ್ರಾಡ್ ಆಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಮತ್ತೆ ಇದಕ್ಕೆಲ್ಲ ಯಾರು ರಾಜೀನಾಮೆ ಕೊಡ್ಬೇಕು? ನಿಮ್ಮ ಸರ್ಕಾರದ ನೀವೇ ಸೈಟ್ ಕೊಟ್ಟು ನಮಗೆ ರಾಜೀನಾಮೆ ಮಾಡಂತಿರಲ್ಲ, ಇದು ಯಾವ ಧರ್ಮ ಸ್ವಾಮಿ ಅದು? ನಿಮ್ಮ ಸರ್ಕಾರ, ನಿಮ್ಮ ಆಡಳಿತ, ದಕ್ಷತೆಗೆ ಇರ್ತಕ್ಕಂಥ ಆಡಳಿತ ನಿಮ್ದು, ಬಿಜೆಪಿ ಟೈಟ್ ಆಡಳಿತ. ನಿಮ್ಮ ಆಡಳಿತದ ನಮಗೆ ಸೈಟ್ ಕೊಟ್ಟು ನಮಗೆ ರಾಜೀನಾಮೆ ಮಾಡಂತಾರಲ್ಲ, ಇದ್ಯಾ ಧರ್ಮ? ಅದಕ್ಕೆ ನೀವು ಮೊದಲು ಸ್ಪಷ್ಟೀಕರಣ ಕೊಡ್ರಿ, ನೀವು ಒಪ್ಕೊಳ್ರಿ, ನಮ್ಮ ಆಡಳಿತದಲ್ಲಿ ಮೂಡಾದಲ್ಲಿ ಹಗರಣ ಆಗಿದೆ ಅಂತ ನೀವು ಮೊದಲು ಒಪ್ಕೊಳ್ರಿ first. Are ready to agree to that? Then let us discuss. Don't come and ಈಗೇನಂದ್ರೆ ಅಸೆಂಬ್ಲಿ ಬಂತಲ್ಲ, ಏನೋ ಬೇಕಲ್ಲ. ಅಸೆಂಬ್ಲಿ ಬಂದ್ರೆ ಏನ್ ಮಾಡ್ಬೇಕು? ಅಸೆಂಬ್ಲಿ ಹೆಂಗೆ ಸ್ಟಾಲ್ ಮಾಡಬೇಕು? ಈಗ ಪ್ರೊಸೀಡಿಂಗ್ಸ್ ಹೆಂಗೆ ಸ್ಟಾಲ್ ಮಾಡಬೇಕು? ಇದು ಒಂದು ಹಿಡ್ಕೊಳ್ಳೋದು, ಗಲಾಟೆ ಮಾಡೋದು, ಹೋಗೋದು, ಅದು ಬಿಟ್ರೆ ಇನ್ನೇನಿದೆ? ಪಾರ್ಲಿಮೆಂಟ್ನಲ್ಲಿ NEET ಬಗ್ಗೆ ಮಾತನಾಡಿಲ್ಲ ಪ್ರಧಾನಮಂತ್ರಿ ಅವ್ರು. ಯಾಕೆ ಓಡೋದ್ರು? ಯಾಕೆ ಹೋದ್ರು? ರಷ್ಯಾದಲ್ಲಿ ಹೋಗಿ ಇವತ್ತು ಹೇಳ್ತಾ ಇದಾರೆ, ನಮ್ಮ ಇಂಡಿಯನ್ಸ್ಗೆ ಯಾರು ನೀವು ಮಿಲಿಟರಿಗೆ ಯೂಸ್ ಮಾಡ್ತಾ ಇದ್ದೀರಿ, ವಾಪಸ್ ಬಿಡಿ ಅಂತ. ಅಂದ್ರೆ ಇಂಡಿಯನ್ಸ್ ನಮ್ಮ ಮಿಲಿಟರಿಗೆ ಅಲ್ಲಿ ರಷ್ಯಾಕ್ಕೆ ಮಿಲಿಟರಿಗೆ ಯೂಸ್ ಆಗಿದೆ ಅಂತ ಅರ್ಥ ಅಲ್ಲ? ಇದು ಯಾರು ರಾಜೀನಾಮೆ ಕೊಡಬೇಕು? ರಫೇಲ್ ಡೀಲ್ ಬಗ್ಗೆ ಯಾರು ರಾಜೀನಾಮೆ ಕೊಡಬೇಕು? ಇದ್ರ ಬಗ್ಗೆ ಏನ್ ಚರ್ಚೆ ಬೇಡ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇಲ್ಲಿ ಬರೋದು, ಅವ್ರಿಗೆ ಏನು ಅನುಕೂಲ ಆಗುತ್ತೆ ಅದು ಹೇಳೋದು, ಹೋಗ್ಬಿಡೋದು. ಇದು ಎಲ್ಲಿವರೆಗೆ ಮಾಡ್ತಾರೆ? 10 ವರ್ಷ ಜನಕ್ಕೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಾರೆ, ಇನ್ನೊಂದು 5 ವರ್ಷ ಆಗೈತೆ. ಇನ್ನು 5 ವರ್ಷ ಏನೈತೆ? ಇದೇ ಮೋದಿ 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 ಅಂತ ಹೇಳ್ಕೊಳ್ಳೋದು ಬಿಟ್ರೆ ಏನಾಗೈತೆ? ಇಡೀ ದೇಶದ ವ್ಯವಸ್ಥೆ ಅವ್ರಿಗೆ ಉರ್ತೈತೆ. ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇದ್ರೆ ನಾವು ಮಾಡ್ತೀವಲ್ಲ ಚರ್ಚೆ.
ಈ ರಾಜಕೀಯಕ್ಕೆ ಬರೋಕಾದ್ರೆ ಮೂಡ ಹಗರಣದ್ದೇನಿದೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಸರ್ವಾಧಿಕಾರಿಯಾಗಿದ್ದಾರೆ ಸಿದ್ದರಾಮಯ್ಯನವರು.
ಈಗ ಈಗ ಮೂಡ ವಿಚಾರ 2018, 2019 ನಮ್ಮ ಸರ್ಕಾರ ಇರಲಿಲ್ಲ, ಕರೆಕ್ಟ್ ಅಲ್ಲ ರೀ?
ಬಿಜೆಪಿ ಸರ್ಕಾರ.
ಬಿಜೆಪಿ ಸರ್ಕಾರ ಇತ್ತು. ಸೊ ಈಗ ಮೊದಲು ಬಿಜೆಪಿ ಉತ್ತರ ಕೊಡಬೇಕು ಫಸ್ಟ್.
ಶಿವ ಸರ್ ನಿಮ್ಮ
ಮೂಡ ಹಗರಣ ಆಗಿದ್ರೆ ಬಿಜೆಪಿ ಅವರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಅರ್ಥನಾ? ಇದು ಉತ್ತರ ಬಿಜೆಪಿ ಅವರು ಕೊಡ್ಬೇಕು, ಮುಖ್ಯಮಂತ್ರಿಯವರಲ್ಲ. ಈ ಮೊದಲು ಬಿಜೆಪಿ ಅವರು ಹೇಳಿ, ಅವ್ರು ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಇದೆಯಾ? Are they agreeing that it is illegal they have done? If they have given the site, they are suppose to tell how they have given the site, how we are received the site. Madam ಹೆಂಗ್ ರಿಸೀವ್ ಮಾಡಿದ್ರು ಅಂತ ಆಮೇಲೆ ಮಾತಾಡೋಣ. But who has given the site? Site ಕೊಟ್ಟರು ಯಾರು?
ಮೂಡ ಯಾರ್ದಿತ್ತು? ಬಿಜೆಪಿ ಸರ್ಕಾರ ಇತ್ತು, ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದು, ಕರೆಕ್ಟ್ ಅಲ್ವಾ?
ಬಿಜೆಪಿ.
ಸೊ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದು ಇಡೀ ಜಗತ್ ಜಾಹಿರಿದೆ. ಬಿಜೆಪಿ ಒಪ್ಕೊಂತಾರೆ ಹಗರಣ ಆಗಿದೆ ಅಂತ ಹೇಳಿ, ರಾಜ್ಯದ ಜನತೆಗೆ ಮೋಸ ಅವರೇ ಮಾಡಿದಾರೆ ಅಂತ ಹೇಳ್ತಾರಾ? Who is responsible if they have given MUDA sites? They have given sites. So why did they give first of all? ಯಾಕೆ ಕೊಟ್ಟರು ಸೈಟ್? ಯಾಕೆ ಕೊಟ್ಟರು ಅಂತ ಅವರು? ನೀವು ಕೇಳ್ಬೇಕಲ್ವಾ? ನಿಮ್ಮ ಸರ್ಕಾರ ಇತ್ತು, ನೀವು ಯಾಕೆ ಸೈಟ್ ಕೊಟ್ಟರೆ ಅಂತ ಕೇಳ್ಬೇಕಲ್ಲ. ಸೈಟ್ ಕೊಟ್ಟರು ಅವರೇ, ಹಗರಣ ಆಗಿದೆ ಅಂತ ಹೇಳಿದ್ರು ಅವರೇನಾ? ಈಗ ಬಿಜೆಪಿ ಅವರೇ ಮೂಡ ಸೈಟ್ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ ಜಾಹೀರು ಗೊತ್ತಿದೆ. ಅವ್ರ ಸರ್ಕಾರ ಇತ್ತು, ಸೈಟ್ ಅವರೇ ಕೊಟ್ಟು ಅವರೇ ಹಗರಣ ಆಗಿದೆ ಅಂತ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡ್ತಾರ? ಸೈಟ್ ಯಾಕೆ ಕೊಟ್ಟರು ಅವರು?
ಈಗ ಸೈಟ್ ಕೊಟ್ಟಿದ್ದೇ ತಪ್ಪಂತೀರಿ ಸರ್?
ಆದ್ರೆ ನೀವೇ ಅವ್ರು ಹೇಳ್ಬೇಕಲ್ಲ.
ಹಾಂ,
ಈಗ ಅವ್ರು ತಾನೇ ಹೇಳ್ತಿರೋದು, ಸೈಟ್ ಕೊಟ್ಟವ್ರು ಅವರೇ, ಹಗರಣ ಆಗಿದೆ ಅಂತ ಹೇಳೋರು ಅವರೇ. ಈಗ ಯಾರು ಜವಾಬ್ದಾರಿ ಯಾರು ಇದಕ್ಕೆ? Who is responsible?
ಅಂದ್ರೆ ಮುಖ್ಯಮಂತ್ರಿಗೆ ಸೈಟ್ ತಗೊಳ್ಳುವಾಗ ಇದು ನಾಳೆ ನನಗೆ ಸಮಸ್ಯೆ ಆಗ್ಬೋದು, ಆ ಥರದ ನಾಲೆಡ್ಜ್ ಮುಖ್ಯಮಂತ್ರಿಗಳಿಗೂ ಇರಲಿಲ್ವಾ?
ಅಲ್ರಿ, ಸೆಕೆಂಡ್ ಫಸ್ಟ್ ನಾನು ಕೇಳ್ತಿರೋ ಪ್ರಶ್ನೆ, ಈಗ ಆರೋಪ ಅವ್ರು ನಮ್ಮ ಮೇಲೆ ಮಾಡ್ತಾ ಇದಾರೆ, ಹೌದಲ್ಲ? ಆರೋಪ ಏನಿದೆ? ಏನ್ ಆರೋಪ ಏನಿದೆ? ಮೂಡ ಆರೋಪ
ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರು 50-50 ಏನು ಅನುಪಾತ
ಹೌದ್ರಿ. ಕೊಟ್ಟವ್ರು ಯಾರು ಇದನ್ನ?
ಅಲ್ಲ ಸರ್, ತಗೊಂಡವನವರು ಮಾಜಿ ಮುಖ್ಯಮಂತ್ರಿಗಳಲ್ಲ ಸರ್.
ಅದು ಸೆಕೆಂಡ್, ಅಲ್ರಿ, ಸೆಕೆಂಡ್, ಅದು ಸೆಕೆಂಡ್ ಫಸ್ಟ್, ಅಲ್ಲಿ ಫಸ್ಟ್ ಒಂದು ಒಂದು ಅಡ್ರೆಸ್ ಮಾಡೋಣ. ಕೊಟ್ಟವ್ರು ಅವರಿಂದ ಆರೋಪ ಅವ್ರು ಮಾಡ್ತಾ ಇದಾರಲ್ಲ, ನೀವು ಅವ್ರಿಗೆ ಫಸ್ಟ್ ಕೇಳ್ರಿ, ಕೊಟ್ಟಿರ ಯಾಕೆ ನೀವು? ಸೆಕೆಂಡ್ ಆರೋಪ ಮಾಡ್ಲಿ ಅದಕ್ಕೆ. ಓಕೆ, ಫಸ್ಟ್ ಯಾಕೆ ಕೊಟ್ರಿ ನೀವು? ಕಾನೂನು ಬಾಹಿರವಾಗಿ ನೀವು ಕೊಟ್ಟಿದ್ದೀರಾ? ಬಿಜೆಪಿಯವರು ಮೂಡ ಸೈಟ್ಗಳು ಮುಖ್ಯಮಂತ್ರಿ ಅವರು ನಮ್ಮ ಮಿಸಸ್ಸಿಗೆ ಕಾನೂನು ಬಾಹಿರವಾಗಿ ಕೊಟ್ಟಿದ್ದೀರಾ?
ಎಲ್ಲೈತಿ ನಮಗೆಲ್ಲ ಸೌಂಡ್ ಕಾಣಕತ್ತಿದ್ದಿದ್ದು ಇಲ್ಲಿ ಐತಲ್ಲ.
Who has given? Is unconstitutional? It is wrong under the rules and regulations of MUDA Act ಏನೋ ಇದೆಯಾ? ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಪ್ರಕಾರ ರಾಂಗ್ ಆಗಿ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳಿ ಫಸ್ಟ್. ಅವ್ರು ಹೇಳ್ಬೇಕು ಮೊದಲು, ಹೌದು ನಮ್ಮ ಸರ್ಕಾರದಲ್ಲಿ ನಾವು ರಾಂಗ್ ಆಗಿ ಕೊಟ್ಟಿದ್ದೀವಿ ಅಂತ ಹೇಳ್ಬೇಕು. ಆಮೇಲೆ ನಾವು ಮುಂದೆ ಮಾತಾಡೋಣ. ಫಸ್ಟ್ ಅವ್ರು ತಾನೇ ಸೈಟ್ ಕೊಟ್ಟವರು. ಸೈಟ್ ಕೊಟ್ಟವ್ರು ಯಾರು? ನಾವು ಕೊಟ್ಟಿವ? ಮುಖ್ಯಮಂತ್ರಿಗಳು ಅಧಿಕಾರ ಇದ್ದಾಗ ಕೂಡ ಸೈಟ್ ತಗೋಬೋದಾಗಿತ್ತು, ಬಟ್ ತಗೊಂಡಿಲ್ಲ ಮುಖ್ಯಮಂತ್ರಿ ಅವರು. ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಮುಖ್ಯಮಂತ್ರಿ ಅವರು when he was earlier chief minister, he has not taken. He said, "I didn't want to take." ಅವ್ರ ವೈಫ್ ಹೇಳಿದಾರೆ, ನಾನು ತಗೊಳೋದು ಬೇಡ ಅಂತ ಹೇಳಿದ್ದಾರೆ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇವ್ರ ಸರ್ಕಾರದಲ್ಲಿ ಕೊಟ್ಟು ಇವತ್ತು ಇವರೇ ಬಂದು ಸ್ಟ್ರೈಕ್ ಮಾಡಿದ್ರೆ, ಫಸ್ಟ್ ಹೋಗಿ ಅವ್ರ ಮನೆ ಮುಂದೆ ಅವ್ರು ಸ್ಟ್ರೈಕ್ ಮಾಡ್ಕೋಬೇಕು. ಬಿಜೆಪಿ ಕಾರ್ಯಕರ್ತರು ಹೋಗಿ ಬಿಜೆಪಿ ಮುಖಂಡರ ಮುಂದೆ ಸ್ಟ್ರೈಕ್ ಮಾಡಬೇಕು.
ಅಂದ್ರೆ ಬೊಮ್ಮಾಯಿ ಮನೆ ಮುಂದೆ ಮಾಡಬೇಕು.
ಹೌದು, ಮತ್ತೆ ಅವ್ರು ಫಸ್ಟ್ ಮಾಡ್ಬೇಕು. ನಮ್ಮ ಮನೆ ಮುಂದೆ ಬಂದು, ಮುಖ್ಯಮಂತ್ರಿ ಮನೆ ಮುಂದೆ ಬಂದು ಸ್ಟ್ರೈಕ್ ಮಾಡೋ ನೆಸೆಸಿಟಿ ಏನಿದೆ? They should be clear whether it is under the provision of act, it is illegal ಅಂತ ಅವ್ರು ಹೇಳ್ಬೇಕು ಮೊದಲು. ಅದಾದ್ಮೇಲೆ ಮುಂದೆ ಚರ್ಚೆಗೆ ಬರೋಣ.
ಈಗ ಜೋಶಿ ಅವರು ಏನ್ ಹೇಳ್ತಿದ್ದಾರೆ ಸರ್, ಇದೇ ವಿಚಾರಕ್ಕೆ ಸಿದ್ದರಾಮಯ್ಯನವರು ಇಂದಿರಾ ಗಾಂಧಿ ತರ ಕಾಣ್ತಿದ್ದಾರೆ, ಸರ್ವಾಧಿಕಾರಿ ಧೋರಣೆ ಇದೆ ಸಿದ್ದರಾಮಯ್ಯನವ್ರ ಹತ್ರ. ರಾಹುಲ್ ಗಾಂಧಿ ಸಂವಿಧಾನದಡಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ, ಮಾನ ಮರ್ಯಾದಿದ್ರೆ ಅವ್ರು ರಾಜೀನಾಮೆ ಕೊಡಿಸ್ಬೇಕಂತ ಹೇಳ್ತಿದ್ದಾರೆ.
ಫಸ್ಟು ಪ್ರಧಾನಮಂತ್ರಿ ಅವರಿಗೆ ರಾಜೀನಾಮೆ ಕೊಡೋಕೆ ಕೇಳ್ರಿ. ಪ್ರಹ್ಲಾದ್ ಜೋಶಿ ಸಾಹೇಬರು ಕೂಡ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಕೋಲ್ ಮೈನ್ಸ್ ಹಗರಣ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ. ಪ್ರಹ್ಲಾದ್ ಜೋಶಿ ಸಾಹೇಬರು ಕೋಲ್ ಹಗರಣ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳ್ರಿ, ಮೊದಲನೇದು. ಎರಡನೇದು, ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತು. ಯಾವುದಕ್ಕೆ? ಎಲೆಕ್ಟ್ರಲ್ ಬಾಂಡ್ಗಳಿಗೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಪ್ರಧಾನಮಂತ್ರಿ ಅದ್ರ ಬಗ್ಗೆ ರಿಸೈನ್ ಮಾಡ್ತಾರಾ? ಮೊನ್ನೆ ತಾನೇ ಟೆರರಿಸ್ಟ್ ಅಟ್ಯಾಕ್ ಆಯ್ತು, ಪ್ರಧಾನಮಂತ್ರಿ ರಿಸೈನ್ ಮಾಡ್ತಾರಾ? ಒಂದ್ ವರ್ಷ ಹಿಂದೆ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥ ಎಲ್ಲ ಉದ್ಘಾಟನೆಗಳು ಸೋರ್ತಾ ಇದಾವೆ, ಏರ್ಪೋರ್ಟ್ ಯಾರು ತಲೆ ಮೇಲೆ ಬಿದ್ದು ಸತ್ತೋಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಎಲ್ಲ ಹೈವೇಗಳಲ್ಲಿ ಅವರೇ ಸಿಂಗಲ್ ವಾಕ್ ಮಾಡ್ತಾ ಕೈ ತೋರ್ಸೋದ್ರು, ಅವೆಲ್ಲ ನೀರು ತುಂಬಿದಾವೆ, ಅವ್ರು ರಾಜೀನಾಮೆ ಕೊಡ್ತಾರಾ? NEET 25 lakh ಮಕ್ಕಳಿಗೆ ಈ ದೇಶದಲ್ಲಿ ಅನಾನುಕೂಲ ಆಗಿದೆ, ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ, ಫ್ರಾಡ್ ಆಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಫೈಂಡಿಂಗ್ಸ್ ಇದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಮತ್ತೆ ಇದಕ್ಕೆಲ್ಲ ಯಾರು ರಾಜೀನಾಮೆ ಕೊಡ್ಬೇಕು? ನಿಮ್ಮ ಸರ್ಕಾರದ ನೀವೇ ಸೈಟ್ ಕೊಟ್ಟು ನಮಗೆ ರಾಜೀನಾಮೆ ಮಾಡಂತಿರಲ್ಲ, ಇದು ಯಾವ ಧರ್ಮ ಸ್ವಾಮಿ ಅದು? ನಿಮ್ಮ ಸರ್ಕಾರ, ನಿಮ್ಮ ಆಡಳಿತ, ದಕ್ಷತೆಗೆ ಇರ್ತಕ್ಕಂಥ ಆಡಳಿತ ನಿಮ್ದು, ಬಿಜೆಪಿ ಟೈಟ್ ಆಡಳಿತ, ನಿಮ್ಮ ಆಡಳಿತದ ನಮಗೆ ಸೈಟ್ ಕೊಟ್ಟು ನಮಗೆ ರಾಜೀನಾಮೆ ಮಾಡಂತಾರಲ್ಲ, ಇದ್ಯಾ ಧರ್ಮ? ಅದಕ್ಕೆ ನೀವು ಮೊದಲು ಸ್ಪಷ್ಟೀಕರಣ ಕೊಡ್ರಿ, ನೀವು ಒಪ್ಕೊಳ್ರಿ, ನಮ್ಮ ಆಡಳಿತದಲ್ಲಿ ಮೂಡದಲ್ಲಿ ಹಗರಣ ಆಗಿದೆ ಅಂತ ನೀವು ಮೊದಲು ಒಪ್ಕೊಳ್ರಿ first. Are ready to agree to that? Then let us discuss. Don't come and ಈಗೇನಂದ್ರೆ assembly ಬಂತಲ್ಲ, ಏನೋ ಬೇಕಲ್ಲ, ಅಸೆಂಬ್ಲಿ ಬಂದ್ರೆ ಏನ್ ಮಾಡ್ಬೇಕು? ಅಸೆಂಬ್ಲಿ ಹೆಂಗೆ ಸ್ಟಾಲ್ ಮಾಡಬೇಕು? ಈಗ ಪ್ರೊಸೀಡಿಂಗ್ಸ್ ಹೆಂಗೆ ಸ್ಟಾಲ್ ಮಾಡಬೇಕು? ಇದು ಒಂದು ಹಿಡ್ಕೊಳ್ಳೋದು, ಗಲಾಟೆ ಮಾಡೋದು, ಹೋಗೋದು, ಅದು ಬಿಟ್ರೆ ಇನ್ನೇನಿದೆ? ಪಾರ್ಲಿಮೆಂಟ್ನಲ್ಲಿ NEET ಬಗ್ಗೆ ಮಾತನಾಡಿಲ್ಲ ಪ್ರಧಾನಮಂತ್ರಿ ಅವ್ರು. ಯಾಕೆ ಓಡೋದ್ರು? ಯಾಕೆ ಹೋದ್ರು? ರಷ್ಯಾದಲ್ಲಿ ಹೋಗಿ ಇವತ್ತು ಹೇಳ್ತಾ ಇದಾರೆ, ನಮ್ಮ ಇಂಡಿಯನ್ಸ್ಗೆ ಯಾರು ನೀವು ಮಿಲಿಟರಿಗೆ ಯೂಸ್ ಮಾಡ್ತಾ ಇದ್ದೀರಿ ವಾಪಸ್ ಬಿಡಿ ಅಂತ. ಅಂದ್ರೆ ಇಂಡಿಯನ್ಸ್ ನಮ್ಮ ಮಿಲಿಟರಿಗೆ ಅಲ್ಲಿ ರಷ್ಯಾಗೆ ಮಿಲಿಟರಿಗೆ ಯೂಸ್ ಆಗಿದೆ ಅಂತ ಅರ್ಥ ಅಲ್ಲ. ಇದು ಯಾರು ರಾಜೀನಾಮೆ ಕೊಡಬೇಕು? ರಫೇಲ್ ಡೀಲ್ ಬಗ್ಗೆ ಯಾರು ರಾಜೀನಾಮೆ ಕೊಡಬೇಕು? ಇದ್ರ ಬಗ್ಗೆ ಏನ್ ಚರ್ಚೆ ಬೇಡ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇಲ್ಲಿ ಬರೋದು, ಅವ್ರಿಗೆ ಏನ್ ಅನುಕೂಲ ಆಗುತ್ತೆ ಅದು ಹೇಳೋದು, ಹೋಗ್ಬಿಡೋದು, ಇದು ಎಲ್ಲಿವರೆಗೆ ಮಾಡ್ತಾರೆ? 10 ವರ್ಷ ಜನಕ್ಕೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಾರೆ, ಇನ್ನೊಂದು 5 ವರ್ಷ ಆಗೈತೆ, ಇನ್ನು 5 ವರ್ಷ ಏನೈತೆ? ಇದೇ ಮೋದಿ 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 ಅಂತ ಹೇಳ್ಕೊಳ್ಳೋದು ಬಿಟ್ರೆ ಏನಾಗೈತೆ? ಇಡೀ ದೇಶದ ವ್ಯವಸ್ಥೆ ಅವ್ರಿಗೆ ಉರ್ತೈತೆ. ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇದ್ರೆ ನಾವು ಮಾಡ್ತೀವಲ್ಲ ಚರ್ಚೆ.
ಸಿದ್ದರಾಮಯ್ಯನವರು.
ಈಗ ಮೂಡ ವಿಚಾರ 2018 2019 ನಮ್ಮ ಸರ್ಕಾರ ಇರಲಿಲ್ಲ, ಕರೆಕ್ಟ್ ಅಲ್ಲ ರೀ?
ಬಿಜೆಪಿ ಸರ್ಕಾರ.
ಬಿಜೆಪಿ ಸರ್ಕಾರ ಇತ್ತು. ಸೊ ಈಗ ಮೊದಲು ಬಿಜೆಪಿ ಉತ್ತರ ಕೊಡಬೇಕು ಫಸ್ಟ್.
ಶಿವ ಸರ್ ನಿಮ್ದು.
ಮೂಡ ಹಗರಣ ಆಗಿದ್ರೆ ಬಿಜೆಪಿಯವರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಅರ್ಥನಾ? ಇದು ಉತ್ತರ ಬಿಜೆಪಿಯವರು ಕೊಡ್ಬೇಕು, ಮುಖ್ಯಮಂತ್ರಿಯವರಲ್ಲ. ಈ ಮೊದಲು ಬಿಜೆಪಿಯವರು ಹೇಳಿ, ಅವ್ರು ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ ಇದೆಯಾ? Are they agreeing that it is illegal they have done? If they have given the site, they are suppose to tell how they have given the site, how we are received the site. Madam ಹೆಂಗ್ ರಿಸೀವ್ ಮಾಡಿದ್ರೆ ಅಂತ ಆಮೇಲೆ ಮಾತಾಡೋಣ. But who has given the site? Site ಕೊಟ್ಟರು ಯಾರು? ಮೂಡ ಯಾರ್ದಿತ್ತು? ಬಿಜೆಪಿ ಸರ್ಕಾರ ಇತ್ತು, ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ರು.